ಹೊಡೆದಾಗ ಸತ್ನ ಆಮೇಲೆ ಸತ್ನ ಅನ್ನೋದು ಮುಖ್ಯ ಅಲ್ಲ, ಅವನು ಪ್ರಾಣ ಹೋಗಿರೋದಂತೂ ಸತ್ಯ ತಾನೆ. ಬಡ ಹುಡುಗನ್ನ ಸಾವಿಗೆ ಕಾರಣಕರ್ತರು ಯಾರು? ಕಾರಣಕರ್ತರು ಅವರೇ ತಾನೆ. ಅದರಿಂದ ಯಾರೇ ಆಗಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು.
ಪವಿತ್ರ ಗೌಡದಿಂದ darshan ಲೈಫ್ ಹಾಳಾಗೋದು. ಹೊಡೆದಿದ್ದಾರೆ, ಅದೊಂದು ರಾಂಗ್ ಮಿಸ್ಟೇಕ್ ಮಾಡಿದವನು. Actually you must not do that, it's wrong only. So please ನಾವು ಅವನಿಗೆ ಒಂದು ರೆಸ್ಪೆಕ್ಟಿಂದ ಜೈಲಿಂದ ಹೊರಗಡೆ ತರಿಸ್ಬೇಕಂತ ನಮ್ಮ ಆಸೆ.
ಅವನು ಎಷ್ಟು ತಪ್ಪು ಮಾಡಿದ್ದಾನೋ ಅಷ್ಟೇ ಜನಕ್ಕೆ ಒಳ್ಳೇದು ಮಾಡಿದ್ದಾನೆ. ಬಡವ್ರ ಮಕ್ಳಿಗೆ ಓದಿಸೋದು, ಅನಾಥಾಶ್ರಮಕ್ಕೆಲ್ಲ ಕೊಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಾಪ್ ಕರ್ಣ ಅನ್ಬೋದು ಅಷ್ಟೇ.
ಇದು ಹೈ ವೋಲ್ಟೇಜ್ ಒಂದು ಪ್ರಕರಣ ಆಗಿರೋದ್ರಿಂದ ಬೇಲ್ ಕೊಡದೇ ಇರೋದೇ ಒಳ್ಳೇದು. ಇಂಥವ್ರಿಗೆಲ್ಲ ಬೇಲ್ ಕೊಟ್ಟರೆ ಮತ್ತೆ ಕಾನೂನಲ್ಲಿ ಸಾ ಬೇರೆ ವ್ಯಕ್ತಿಗಳು ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದರಿಂದ ಬೇಲ್ ಕೊಡದೇ ಇದ್ರೇ ಒಳ್ಳೇದು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ challenging star darshan ಹಾಗೂ ಪವಿತ್ರ ಗೌಡ ಜೈಲು ಸೇರಿದ್ದಾರೆ. ಇದೀಗ ಅವರು ಮಾಡಿರುವಂತಹ ತಪ್ಪುಗಳನ್ನ ಅವರು ಕೂಡ ವಿಚಾರಣೆ ವೇಳೆಯಲ್ಲಿ ಒಪ್ಕೊಂಡಿದ್ದಾರೆ. ಹಾಗೆ charge sheet ಕೂಡ ಸಲ್ಲಿಕೆ ಆಗಿರುವಂತದ್ದು. charge sheet ನಲ್ಲಿ ಇವ್ರು ಏನೇನು ಮಾಡಿದ್ರು, ಏನೋ ಪ್ರೀ ಪ್ಲಾನ್ ಮಾಡಿ ಆತನನ್ನ ಅಂದ್ರೆ ರೇಣುಕಾಸ್ವಾಮಿಯನ್ನ ಯಾವ ರೀತಿಯಾಗಿ ಕರ್ಕೊಂಡ್ ಬಂದ್ರು ಏನು ಚಿತ್ರದುರ್ಗದಿಂದ, ಹಾಗೆ ಯಾವ ರೀತಿಯಾಗಿ ಹೊಡೆದ್ರು, ಇಂಚಿಂಚು ಕೂಡ charge sheet ಅಲ್ಲಿ ಎಲ್ಲ ಕೂಡ ಉಲ್ಲೇಖ ಆಗಿರುವಂತದ್ದು. ಇದೀಗ darshan ಅವರ ಬಂಡವಾಳವನ್ನ ಭಯ ಬಟ್ಟಲು ಮಾಡಿದ್ದಾರೆ ಪೊಲೀಸ್ನವರು. ಸೊ ಏನು ಅಭಿಮಾನಿಗಳು ಹೇಳ್ತಾ ಇದ್ರು darshan ಅವರು ಆ ರೀತಿ ತಪ್ಪು ಮಾಡಲ್ಲ, ಮಾಡಿದ್ರು ಕೂಡ ಕಾನೂನಾತ್ಮಕವಾಗಿ ನಡ್ಕೊಳ್ತಾರೆ ಅಂತ. ಇನ್ನು ಜೀವ ಹೋಗಿದೆ ಅಂತ ಗೊತ್ತಿದ್ರು ಕೂಡ darshan ಏನೂ ಆಗೇ ಇಲ್ಲ ಅನ್ನೋ ರೀತಿ ಮೈಸೂರಿನಲ್ಲಿ ಶೂಟಿಂಗ್ ನಲ್ಲಿ ತೊಡಗಿಸ್ಕೊಂಡಿದ್ರು ತಮ್ಮನ್ನ ತಾವು. ಸೊ ಇದೀಗ ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾರೆ ಜನ, darshan ಮಾಡಿದ್ದು ತಪ್ಪು ಅಂತ ಈಗ್ಲೂ ಒಪ್ಕೊಳ್ತಾರಾ ಇಲ್ವಾ ಕೇಳೋಣ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಈಗ ಬಳ್ಳಾರಿ ಜೈಲಲ್ಲಿದ್ದಾರೆ. ಏನ್ ಹೇಳ್ತಿದ್ದಾರೆ ಅಂದ್ರೆ, ಆವತ್ತು ಅವರು ಡೆತ್ ಆಗೋ ಟೈಮಲ್ಲಿ, ಅಂದ್ರೆ ರೇಣುಕಾಸ್ವಾಮಿ ಆ ಸಾಯೋ ಟೈಮಲ್ಲಿ ನಾನು ಆ ಕ್ಷಣದಲ್ಲಿ ಅಲ್ಲಿ ಇರ್ಲಿಲ್ಲ, ನಾನು ಹೊಡೆದ್ಬಿಟ್ಟು ನಾನು ಬಂದೆ ಅಂತ ಹೇಳ್ತಿದ್ದಾರೆ.
ಹೌದು, ಅವನು ಹೇಳ್ತಾರೆ ಕರೆಕ್ಟು, darshan ಹೇಳ್ತಾರೆ ಕರೆಕ್ಟು, ಹೊಡೆದ್ಬಿಟ್ಟು ಬಂದೆ ಅಂತ. ಇವರು ಶಿಶಿದೇವರು ಹೊಡೆದಿರೋದ್ರಲ್ಲಿ ಇವನು ಪಾಪ ಈ ಅಪ್ಪ ಅವನೇ ಆದ್ನಲ್ವಾ ಅಲ್ವರಾ? ಯಾರೇ ಆಗಲಿ, ಇವಾಗ ನಾನೇ ಅಲ್ಲಿ ನಿಮ್ಗೆ ಹೊಡೆದ್ಬಿಟ್ಟು ನಾವು ಬಂದಮೇಲೆ ಇನ್ನೊಬ್ಬರು ಇದ ಹೊಡೆದು ಅವ್ರು ಸಾಯಿಸ್ಬೇಕಾದ್ರೆ ನನ್ನೇ ಸಾಯಿಸೋನು ಅನ್ನೋದು ಯಾವ ಗ್ಯಾರಂಟಿ?
ಅಲ್ಲ, ಈಗ ಸರಿ ಅವ್ರ ಶಿಷ್ಯಂದ್ರ ಮಾಡಿರೋದು ಓಕೆ, ಬಟ್ darshan ಚೆನ್ನಾಗಿ ಹೊಡೆದು ಬಂದಿದಾರಲ್ಲ.
ದರ್ಶನ್ ಹೊಡೆದ್ರು, ಆ ರೋಮಾನ ತಡೆ ಅಂದ್ರೆ ಹೆಣ್ಮಕ್ಳಿಗೋಸ್ಕರ ಹೊಡೆದ್ರು, ಅದೇನು ತಪ್ಪೇನಿಲ್ಲ.
ಹಾಗಾದ್ರೆ darshan ಮಾಡಿದ ತಪ್ಪಲ್ಲ?
ತಪ್ಪಿಲ್ಲ, ಅವನು ಹೊಡೆದ ತಪ್ಪಿಲ್ಲ, ಅವ್ನು ಹೊಡೆದು ಏನೋ ಕರೆಕ್ಟ್, darshan ಹೊಡೆದು ಇಲ್ಲ ಅಂತಲ್ಲ, ಆಯಿತಾ. ಹೆಣ್ಮಕ್ಳು ಒಂದು ಅವಮಾನ ಮಾಡಿದ, ಅವ್ನು ನಾಲ್ಕೇಟು ಹೊಡೆದ ಇದಂತ, ಅವನೇ ಕೊಲೆ ಮಾಡೋನು ಎಲ್ಲಿ? ನಾನು ವೈರಿ ಆಗಿರ್ತೀನಿ ನಿಮ್ಮನ್ನ, ನಾ ಅದೇ ಥರ ನಿಮ್ಗೆ ನಾನು ಕೊಲೆ ಮಾಡಿಬಿಟ್ಟು ನಿಮ್ಮ ಮೇಲೆ ಹಾಕ್ಬೇಕಲ್ವಾ?
ಹೌದಲ್ಲರ?
ಈಗ ಅವನು ಕೊಲೆ ಮಾಡಿಲ್ಲ, ಓಕೆ, ಬಟ್ ಸಾಯೋ ತರ ಹೊಡೆದಿರೋದಂತೂ ಸತ್ಯ. ಅವನು ಶಿಷ್ಯ ಅಂದ್ರು ಇವನು ಹೇಳೇ ಹೊಡ್ಸಿರೋದು ಎಲ್ಲ.
ಸಾಯಿ ಥರ ಹೊಡೆದವನಂತೂ ಯಾವ ಗ್ಯಾರಂಟಿ?
ಸರ್ ಅವರೇ ಒಪ್ಕೊಂಡಿದಾರಲ್ಲ darshan, ಈಗ ಎಲ್ಲ ಬಿಡುಗಡೆ ಆಗಿದೆಯಲ್ಲ ಅವ್ನ್ charge sheet ಅಲ್ಲಿ ಏನೇನಿದೆ ಅಂತ.
ಎಲ್ಲ ಬಿಡುಗಡೆ ಆಗದೆ. ಇವಾಗ ನಾನು ನಿಮ್ಗಾದವ್ರು ನಾನು ಇರ್ತೀನಿ, ನಾನು ನಾನು ಒಂದು ಡಬಲ್ ಹೇಳ್ತೀನಲ್ಲ.
darshan ಒಪ್ಕೊಂಡಿದ್ದಾರೆ.
ಅವ್ರು ಒಪ್ಕೊಂಡವ್ರೆ ತಡಿನಾರ ಕಾಟಕ್ಕೆ.
ಕಾಟಕ ಅಂದ್ರೆ ಬಲವಂತವಾಗಿ darshan ಒಪ್ಕೊಂಡಿದ್ದಾರೆ ಅಂತನಾ?
ಹೌದು, darshan ಒಪ್ಕೊಂಡಿರೋದು ಅವನು, darshan ಒಪ್ಕೊಂಡಿದ್ರು, ಬಲವಂತವಾಗಿ ಒಪ್ಕೊಂಡವನು ಅವನು ಅಷ್ಟೇ. ಆ ಯಪ್ಪ ಕೊಲೆ ಮಾಡುವಂಥದ್ದು ಅದರಿಂದ ಚಿಕ್ಕ ವಯಸ್ಸಿನ ನಾವು ಇದೊಂದಿರುವಾಗ ಆ ಯಪ್ಪ ಇದೊಂದಿಲ್ಲ, ಹೊಡೆದವನೇ ಒಪ್ಕೊಳ್ಳುವ, ಅದು ಒಪ್ಕೊಳ್ಳಬೇಕಾದ್ರೆ ಅದು.
ಓಕೆ, ಈಗ ಪವಿತ್ರ ಗೌಡ ಏನು ಅವನನ್ನ ಹೊಡಿವಾಗ ಕಿಲ್ ಹಿಮ್ ಅಂತ, ಅಂದ್ರೆ ಸಾಯಿಸಿ ಅವನ್ನ ಅಂತ ಕೂಡ ಹೇಳಿದಾಳೆ. ಹಾಗೆ ಚಪ್ಲಿಲೂ ಕೂಡ ಹೊಡೆದಿದ್ದಾರೆ.
ಅವಳು ಸಾಯಿಸಿ ಅಂತ ಹೇಳವನೆ. ಈ ಅಪ್ಪ ಆ ಅಮ್ಮನ ಮಾತು ಕೇಳೋದು ಮೊದಲನೇ ತಪ್ಪು.
ಹ್ಮ್ ಹ್ಮ್
ಈ ಅಪ್ಪ ಕೇಳಿದ್ರು ಮೊದಲನೇ ತಪ್ಪು. ಅದು ಈ ಅಪ್ಪ ಕೇಳಬಾರ್ದಾಯ್ತು. ಏನಪ್ಪ ಅಂದರೆ ಆ ಅಮ್ಮನ ಮಾತು ಕೇಳಿರೋದ್ರಿಂದ ಈ ಅಪ್ಪ ಸ್ವಲ್ಪ ತೊಂದರೆ ಸಿಗಾಕೊಂಡದಷ್ಟೇ.
ಹ್ಮ್ ಅಂದ್ರೆ ಈಗ darshan ಈ ಸ್ಥಿತಿಗೆ ಈ ಸ್ಥಿತಿಗೆ ಬಂದಿರೋದು ಹಾಗೆ darshan ಹಾಳಾಗೋಕೆ ಕಾರಣನೇ ಪವಿತ್ರ ಗೌಡ ಅಂತನಾ?
ಹೌದು,
ಹ್ಮ್
ಯಾಕೆಂದರೆ ಅವನು ಬೀಳ್ಬೇಕಾದ್ರೆ ಬೇ ಬೇಜಾನ್ ಬೀಳ್ತವೆ, ಅವನು ಆ ಥರದಲ್ಲಿ ಲುಚ್ಚದಲ್ಲಿ ಇಲ್ಲ ಆ ಅಪ್ಪ.
ಹ್ಮ್ ಹ್ಮ್
ಯಾಕೆಂದರೆ ನಾವು ಆ ಮೈಸೂರವರಾಗಿ ನಮ್ಮವರಾಗಿ ನಾವು ಇದಾಗಿ ಆ ಥರದಲ್ಲಿ darshan ಇಲ್ಲ.
ಹ್ಮ್
ಏನಪ್ಪ ಅಂದರೆ ಇದು ಅವನು ಕಾ ಆಗದೋದವರು ಆ ಥರ ಮಾಡೋರು ಅಷ್ಟಮ್ಮ.
ಮುಂದೆ ಏನಾಗ್ಬೋದು? darshan ಬಿಡುಗಡೆ ಆಗ್ತಾರಾ ಅಥವಾ ಇನ್ನು ಜೈಲಲ್ಲೇ ಇರ್ತಾರಾ ಅಂತ?
ಇಲ್ಲ, ಬಿಡುಗಡೆ ಆಯ್ತಾರೆ. ಇದರಲ್ಲಿ ಕೈವಾಡ, ದೊಡ್ಡ ದೊಡ್ಡ ಕೈವಾಡಗಳಿಂದ ಅವ್ನು ಬಿಡುಗಡೆ ಆಯ್ತಾರೆ ಅಷ್ಟೆ.
ದೊಡ್ಡ ದೊಡ್ಡವ್ರ ಕೈವಾಡ, ಯಾರ್ ಕೈವಾಡ ಇರ್ಬೋದು ಹಂಗಾದ್ರೆ?
ಇದ್ದೇ ಇರ್ತಾರೆ ಒಬ್ರಿಗೊಬ್ರು.
ಹ್ಮ್
ಅಯ್ಯೋ ನಾನು ನಿನ್ಗಿರ್ತೀನಿ, ನಿನ್ಗೆ ಅವ್ರು ಇರ್ತಾರೆ, ಒಬ್ರಿಗೊಬ್ರು ಇದ್ದೇ ಇರ್ತಾರೆ.
ಹ್ಮ್
ಫಿಲಮ್ ಫೀಲ್ಡಲ್ಲಿ ಅಂದಮೇಲೆ ಒಬ್ರಿಗೊಬ್ರು ಇದ್ದೇ ಇರ್ತಾರೆ, ಹೇಳೋಕ್ಕಾಗಲ್ಲ. ದೊಡ್ಡ ದೊಡ್ಡ
ಅಲ್ಲ, ಹಂಗಾರೆ darshanಗೆ ವಿರೋಧಿಗಳು ಅದೇ ಏನು ಸಿನಿಮಾ ಇಂಡಸ್ಟ್ರಿಲೇ ಇದಾರೆ ಅಂತನಾ ನಿಮ್ಮ ಮಾತು?
ಹಾಂ, ಅದೇ ನಾನು ನಾನು ಮುಂದುವರೆದ್ರೆ ನಿಮ್ಗಾಗಲ್ಲ, ನೀವು ಮುಂದುವರೆದ್ರೆ ಅವ್ರಿಗಾಗಲ್ಲ.
ಹ್ಮ್
ಇಂಥದ್ರಲ್ಲಿ ಆ ಅಪ್ಪನಿಗೆ ಹೊಟ್ಟೆ ಜನ ಇದ್ದೇ ಇರ್ತಾರೆ.
ಮೇಡಮ್, ಈಗ darshan ಒಪ್ಕೊಂಡಿದ್ದಾರೆ, ನಾನು ಹೊಡೆದಿದ್ದೀನಿ, ಬಟ್ ಅವ್ನ್ ಸಾಯೋ ಟೈಮಲ್ಲಿ ನಾನು ಅಲ್ಲಿ ಇರ್ಲಿಲ್ಲ ಅಂತ.
ಹಾಂ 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 ಅದು ನಿಜವೋ ಸುಳ್ಳು ನಮಗಂತೂ ಗೊತ್ತಿಲ್ಲ.
ಆ darshan ಒಪ್ಕೊಂಡಿದ್ದಾರೆ.
ಅಂದರೆ ನಾವು ಹೋಪ್ ಇಟ್ಟಿರೋ darshan ಮೇಲೆ ಹಂಡ್ರೆಡ್ ಪರ್ಸೆಂಟು ಅವನು ಆಚೆ ಬರಬೇಕು ಅಂತ.
ಹಾ ಹಾ
ಸರಿ, ಅವನು ಒಪ್ಕೊಂಡ್ಮೇಲೆ ನ್ಯಾಯದಿಂದ ಅವನಿಗೆ ಬಿಡುಗಡೆ ಮಾಡಬೇಕು ಅಷ್ಟೇ ಹೇಳೋದು ನಾವು.
ಸರಿ, ಈಗ ಒಪ್ಕೊಂಡಿದ್ದಾರೆ, ಬಟ್ ಬಟ್ ಸಾಯೋವರೆಗೂ ಹೊಡೆದಿದ್ದಾರೆ ಅಂತ.
ಹ್ಞೂ ಹೌದಾ? ಹಾಂ, ಹೊಡೆದಿದ್ದಾರೆ, ಅದೊಂದು ರಾಂಗ್ ಮಿಸ್ಟೇಕ್ ಮಾಡಿದವನು.
ಹಾ
Actually he must not do that, it's wrong only.
hmm Hmm
So please ನಾವು ಅವನಿಗೆ ಒಂದು ರೆಸ್ಪೆಕ್ಟಿಂದ ಜೈಲಿಂದ ಹೊರಗಡೆ ತರಿಸ್ಬೇಕಂತ ನಮ್ಗೆ ಆಸೆ.
ಹ್ಮ್ ಸರಿ, ಈಗ
ಇನ್ನೊಂದು ಮಾತು ನಾನು ಹೇಳ್ತೀನಿ, ಮೇನು darshan ಒಂದು ಈ ಥರ ಮಾಡಿದ್ದು ತುಂಬ ಜನರಿಗೆ ಇದು ಪಬ್ಲಿಸಿಟಿ ಆಗುತ್ತೆ.
ಹ್ಮ್
ಏನಂದರೆ ಬೇರೆಯವರು ಆ ಥರ ಮಾಡಬಾರ್ದು ಅಂತ.
ಹ್ಮ್ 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 ಹ್ಮ್
ಯಾರು ಕೆಟ್ಟ ಮಾಡಿದ್ರು ಈ ಥರ ಬೇರೆಯವರು ಫಾರ್ವರ್ಡ್ ಬರಬಾರ್ದು, ಮಾಡಲೂಬಾರ್ದು ಅಂತ ಒಂದು ಪಾಠ ಇದೆ ಇದರಲ್ಲಿ. ನಾನು ಅದೇ ಅಂದ್ಕೊಳ್ತೀನಿ.
ಸರಿ, ಈಗ ಆ, ಏನು darshan ಹೊಡಿವಾಗ ಹಾಗೆ ಇತರರು ಇನ್ನು ಆರೋಪಿಗಳೇನಿದಾರೋ ಅವರು ಹೊಡಿವಾಗ ಪವಿತ್ರ ಗೌಡ ಕಿಲ್ ಹಿಮ್ ಅಂದ್ರೆ ಸಾಯಿಸಿ ಅವನ್ನ ಅಂತ ಪ್ರಚೋದನೆ ಕೊಟ್ಟಿದ್ದಾಳೆ. ಹಾಗೆ ಚಪ್ಲಿಲೂ ಕೂಡ ಅವನ್ಗೆ ಹೊಡೆದಿದ್ದಾಳೆ. ಎಲ್ಲೋ ಒಂದ್ ಕಡೆ ಇವಳು ಪ್ರಚೋದನೆ ಕೊಟ್ಟಿದ್ದಕ್ಕೆ darshan ಇನ್ನೂ
It is wrong. ಅನ್ಯಾಯ ಆಯ್ತು, ಲೈಫೇ ಅನ್ಯಾಯ ಆಯ್ತು. ಅವಳಿಗಿಂದ ಪವಿತ್ರ ಗೌಡಯಿಂದ darshan ಲೈಫ್ ಹಾಳೋಗಿತ್ತು ಅಷ್ಟೇ ಹೇಳೋದು ನಾನು.
ಹ್ಮ್ ಪವಿತ್ರ ಗೌಡ ಇಂದಾನೆ darshan ಹಾಳಾಗಿರೋದಂತನಾ?
ಹೌದು, ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಅವಳು ಹೇಳಿದ್ದಕ್ಕೆ ತಾನೇ ಅವ್ನು ಮುಂದೆ ಹೋಗಿದ್ದು, ಇಲ್ದ್ರೆ ಅವನು ಅವಳು ಅವನು ಹೋಗ್ತಾನೆ ಇರಲಿಲ್ಲ. ಇದು ತನಕ ಅವ್ನು ಜೈಲಿನಲ್ಲಿ ಇರ್ತಾ ಇರಲಿಲ್ಲ. ಒಳ್ಳೆ ಪಬ್ಲಿಸಿಟಿ ಪರ್ಸನ್ ಅವನು.
ಹ್ಮ್
ಅದಕ್ಕೋಸ್ಕರ ಅವಳಿಗಿಂತ ಅವನ ಲೈಫ್ ಹಾಳೋಯ್ತು ಅಂತ ನಾನು ಹೇಳ್ತೀನಿ.
ಈಗ darshan ಬಿಡುಗಡೆ ಆಗ್ಬೇಕಾ?
ಇಲ್ಲ, ಆಗಲೇಬೇಕು.
ಪವಿತ್ರ ಗೌಡ
ಅವಳಿಗೆ ಮಾಡಬಾರ್ದು, ಪವಿತ್ರ ಗೌಡಗೆ ಮಾಡಬಾರ್ದು. Because of her only he has gone to station.
Hmm
No then ಬೇಡ.
ಅಲ್ಲ, ಸಾಯಿಸೋದೇ ಆ ಬೇಕಿರ್ಲಿಲ್ವಲ್ಲ, ಏನೋ ಒಂದು ಬುದ್ಧಿ ಮಾತು ಹೇಳಿ ಕಳಿಸ್ಬೋದಿತ್ತು ಅವನ್ನ.
ಕಳಿಸ್ಬೋದಾಗಿತ್ತು, ಸಾಯಿಸ್ಬಾರ್ದಾಗಿತ್ತು. ಅಟ್ಲೀಸ್ಟ್ ಒಂದೇನೋ ಪ್ರೆಷರಿಂದ ಅವನಿಗೆ ಸ್ವಲ್ಪ ಟಾರ್ಚರ್ ಕೊಟ್ಬಿಟ್ಟು ಬಿಟ್ಬಿಡ್ತಾ ಇದ್ರೆ ಆ್ಯಕ್ಚುಲಿ ಅವನು ಫ್ರೀ ಇರ್ತಾ ಇದ್ದ, ಇವನು ಸ್ವಲ್ಪ ಫ್ರೀ ಇರ್ತಾ ಇದ್ದ. ಒಟ್ಟಿನಲ್ಲಿ ಪವಿತ್ರ ಗೌಡಯಿಂದ ಇವನ್ ಲೈಫ್ ಹಾಳೋಗುತ್ತೆ.
darshan ಒಪ್ಕೊಂಡಿದ್ದಾರೆ, ಅಂದ್ರೆ ನಾನು ಅವನ್ನ ಹೊಡೆದಿದ್ದೀನಿ ರೇಣುಕಾ ಸ್ವಾಮಿನ, ಬಟ್ ಅವ್ನ್ ಸಾಯೋ ಟೈಮಲ್ಲಿ ನಾನು ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ನಾನು ಹೊಡೆದ್ ಬಂದ್ಬಿಟ್ಟೆ ಅಂತ. ಈಗ ಮುಂದೆ ಈ ಕೇಸು ಮುಂದಿನ ದಿನಗಳಲ್ಲಿ ಏನಾಗ್ಬೋದು? darshan ಸಾಯೋ ಟೈಮಲ್ಲಿ ಇರ್ಲಿಲ್ಲ, ಬಟ್ ಹೊಡೆದಿದ್ದಾರೆ. ಈಗ darshan ಏ ಟು ಆರೋಪಿ ಆಗಿರೋದ್ರಿಂದ darshan ಏನಾದ್ರೂ ಬೇಲ್ ಸಿಗ್ಬಹುದಾ? ಯಾಕಂದ್ರೆ ಆ ಸಮಯದಲ್ಲಿ ಅಲ್ಲಿ ಇರ್ಲಿಲ್ಲ ಅಂತ.
darshan ಎಷ್ಟು ತಪ್ಪಿದೆಯೋ ರೇಣುಕಾ ಸ್ವಾಮಿದು ಅಷ್ಟೇ ತಪ್ಪಿದೆ.
ಹ್ಮ್ ಹ್ಮ್ ಹ್ಮ್
ಅವನು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದಾನಲ್ಲ, ಆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿರೋದ್ರಿಂದಾನೆ ಎಂಥವ್ರಿಗೂ ಕೋಪ ಬರುತ್ತೆ.
ಹ್ಮ್
ಅವ್ರವ್ರ ಪರ್ಸ್ನಲ್ ವಿಷಯ ಕೆಲವೊಂದೆಲ್ಲ.
ಹ್ಮ್
ಅವನು ಅದು ಅವನು ಮೆಸೇಜ್ ಅವನು ಮಾಡಲಿಲ್ಲ ಅಂದಿದ್ರೆ ಸುಮ್ಮನೆ ಇರ್ಬೋದಾಯ್ತಲ್ಲ.
ಹ್ಮ್
ಇಲ್ಲ, ಇವ್ರದ್ದು ರೇಣುಕಾ ಸ್ವಾಮಿದು ಫಿ ಅರ್ಧ ಐವತ್ತು ಭಾಗ ತಪ್ಪಿದೆ, darshanದು ತಪ್ಪಿದೆ, ಇವಳು ಪವಿತ್ರ ಗೌ ಗೌಡದು ತಪ್ಪಿದೆ.
ಹ್ಮ್ ಹ್ಮ್
ಅಂದರೆ darshan ನಾಲ್ಕ ಅವನು ಎಷ್ಟು ತಪ್ಪು ಮಾಡಿದಾನೋ ಅಷ್ಟೇ ಜನಕ್ಕೆ ಒಳ್ಳೇದು ಮಾಡಿದ್ದಾನೆ.
ಹ್ಮ್
ಬಡವ್ರ ಮಕ್ಳಿಗೆ ಓದಿಸೋದು, ಅನಾಥಾಶ್ರಮಕ್ಕೆಲ್ಲ ಕೊಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಾಪ್ ಕರ್ಣ ಅನ್ಬೋದು ಅಷ್ಟೇ.
ಅಲ್ಲ, ಓಕೆ, ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ಬಿಟ್ಟು ಸಹಾಯ ಮಾಡಿ ಒಬ್ಬನ ಜೀವ ತೆಗೆಯೋದು ಎಷ್ಟ್ರ ಮಟ್ಟಿಗೆ ಸರಿ ಅಂತ?
ಆ ಕ್ಷಣಕ್ಕೆ ಅವ್ರಿಗೇನು ಗೊತ್ತಾಗ್ಲಿಲ್ಲ ಅನ್ಕೊಂತೀನಮ್ಮ. ಆ ಕ್ಷಣ ವಾತಾವರಣಕ್ಕೆ ಅವ್ರು ಮೆಸೇಜ್ ಮಾಡಿ ಕೋಪ ಇರುತ್ತಲ್ಲ, ಆ ಕೋಪದಲ್ಲಿ ದುಡುಕಿ ತಪ್ಪು ಮಾಡ್ಬಿಟ್ಟವ್ನೆ. darshan ಇನ್ನ ನೂರಾರು ಜನಕ್ಕೆ ಊಟ ಹಾಕ್ತಾನೆ, ವಿದ್ಯಾಭ್ಯಾಸ ಕೊಡ್ಬೋದೇನೋ, ಅವ್ನು ಸ್ವಲ್ಪ ಮಾಪ್ ಕರ್ಣ ಅನ್ಬೋದು.
ಅಲ್ಲ, ಓಕೆ, ನೀವ್ ಹೇಳಿದ್ರಿ ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪೇ ಇದೆ ಅಂತ. ಈಗ ರೇಣುಕಾ ಸ್ವಾಮಿ ಮಾ ರೇಣುಕಾ ಸ್ವಾಮಿ ತರ ಮೆಸೇಜ್ ಮಾಡೋರು, ಕಾಲ್ ಮಾಡೋರು ತುಂಬಾ ಜನ ಇದ್ದಾರೆ ಜಗತ್ತಲ್ಲಿ. ಸೊ ಬುದ್ಧಿ ಹೇಳಿ ಬಿಡ್ಬೋದಿತ್ತಲ್ಲ ರೇಣುಕಾ ಸ್ವಾಮಿಗೆ?
ಬಿಡ್ಬೋದಾಯ್ತು. ಆ ಕ್ಷಣಕ್ಕೆ ಸ್ವಾಮಿ ಅವ್ನ ತಲೆ ಮೇಲೆ ಕೂತವನೆ.
ಹ್ಮ್ ಹ್ಮ್
ಸ್ವಾಮಿ ಅವನ ತಲೆ ಮೇಲೆ ಕೂತ್ಕೊಂಡು ಹಿಂಗೆ ಆಟ ಆಡ್ಸವ್ನೆ, ಅದರಿಂದ ಅವ್ನು ತಪ್ಪು ಮಾಡವನೆ.
ಹ್ಮ್ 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 ಹ್ಮ್
ಹ್ಮ್ ಇವಂದು ಎಷ್ಟು ತಪ್ಪಾಯ್ತು, ಅವಂದು ಅಷ್ಟೇ ತಪ್ಪೈತೆ. darshan ಅಂದ್ರೆ ಈಚೆ ಕಡೆ ಬಂತು ಅಂದ್ರೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ಬೋದು ಅಂತ ಒಂದು ಅನಿಸಿಕೆ ಅಷ್ಟೇನೆ. ಬಡ ಮಕ್ಕಳಿಗೆ, ಒಂದು ಆಶ್ರಮಕ್ಕೆ, ಒಂದು ದೇವಸ್ಥಾನಗಳಿಗೆ ಈ ಆ ಥರ ಸಹಾಯ ಮಾಡ್ತಾನೆ ಅಂತ ಒಂದು ನಂಬಿಕೆ ಮೇಲೆ ಅವನಿಗೆ ಬೇಕಾ ಮಾಫ್ಕರ್ಣ ಅನ್ಬೋದು. ಹ್ಮ್
ಪವಿತ್ರ ಗೌಡ ಅವನ್ನ ಸಾಯಿಸು ಸಾಯಿಸು ಅಂತ ಹೇಳಿದಕ್ಕೆ ಎಲ್ಲೋ ಒಂದ್ ಕಡೆ ಪ್ರಚೋದನೆಯಿಂದ ಮಾಡಿರ್ಬೇಕು.
ಅವಳಿಗೇನೋ ಕೂತಿದ್ದು ತಲೆ ಮೇಲೆ ಕರ್ಮ, ಭಗವಂತ ಊಟ ಕೊಟ್ಟವನೇ ಬಟ್ಟೆ ಇದ್ರೆ ಇರ್ಬೋದಾಯ್ತು.
ಹ್ಮ್ ಹ್ಮ್ ಹ್ಮ್
ಅವಳು ಇರ್ದಿದ್ರೆ ಅವಳಿಗೆ ಸ್ವಾಮಿ ತಲೆ ಮೇಲೆ ಕೂತಿದ್ದ ಈ ಸಿಕ್ಕಾಕೊಂಡು ಇನ್ ಬರೋದು ಎಲ್ರೂ ಕಷ್ಟ ಕಣಮ್ಮ.
ಈಗ darshan ಬಿಡುಗಡೆ ಆಗ್ಬೇಕಾ?
ಇಲ್ಲ, ಇನ್ನೊಂದು ಮಾತು
ಹಾ
there okay, darshan ಬಿಡುಗಡೆ ಆದ್ರೂ ಪವಿತ್ರ ಗೌಡ ಬಿಡುಗಡೆ ಆಗ್ಬೇಕಾ ಬೇಡವಾ?
ಅಮ್ಮ darshan ಬಿಡುಗಡೆ ಆಗ್ಲಿ ನಮ್ಮ. ಅವ್ನು ನೂರಾರು ಜನಕ್ಕೆ ಊಟ ಹಾಕ್ತಾನೆ, ನೂರಾರು ಜನಕ್ಕೆ ಅವ್ನು ಊಟ ಹಾಕ್ತಾನೆ ಅವನು.
ನಾವು ಹಂಗೆ ಹೇಳಿದ್ವಿ, ಅವನು
ಹ್ಮ್ ಹ್ಮ್
ಹ್ಮ್ ಊಟ ಹಾಕ್ತಾನೆ, ಅವನು ಬಿಡುಗಡೆ ಆಗ್ಲಿ.
darshan ವಿಚಾರಣೆ ನಡೀತಾ ಇದೆ, charge sheet ಕೂಡ ಎಲ್ಲ ಬಿಡುಗಡೆ ಆಗಿರುವಂತದ್ದು. ಎಲ್ರು ಅವ್ರವ್ರ ತಪ್ಪುಗಳನ್ನ ಒಪ್ಕೊಂಡಿದ್ದಾರೆ. ಹಾಗೆ darshan ಕೂಡ ಒಪ್ಕೊಂಡಿದ್ದಾರೆ, ಪವಿತ್ರ ಗೌಡ ಕೂಡ ಒಪ್ಕೊಂಡಿದ್ದಾಳೆ.
ಹ್ಞೂ ಹ್ಞೂ ನಾನು ಪೇಪರ್ ಓದ್ತೀನಿ ದಿನ.
ಆ ಸರಿ, ನೀವು ಕೂಡ ಸಾಕಷ್ಟು ತಿಳ್ಕೊಂಡಿದ್ರ ಈ ವಿಷಯದ ಬಗ್ಗೆ.
ಹಾಂ, ಆಗಲಿ.
ಈಗ darshan ಒಪ್ಕೊಂಡಿರೋದ್ರಿಂದ ಆ darshan ಜಾಸ್ತಿ ಪಾತ್ರ ಇದ್ರಲ್ಲಿ ಇದ್ಯಾ ಅಥವಾ ಅಥವಾ ಪವಿತ್ರಂದ ಅಂತ?
ಆ ಪವಿತ್ರಂದೇನಮ್ಮ, ಆ ಹೆಣ್ಣು ಮಗಳನ್ನ ನೋಡಿ ಇವನು ಹಳ್ಳಕ್ಕೆ ಬಿದ್ದಿದ್ದ.
ಹ್ಮ್ ಹ್ಮ್
ನಿಜವಾಗ್ಲಿ ಬೇಕಂದ್ರೆ ಯಾಕೆ ಅಷ್ಟು ದೊಡ್ಡ ಹೀರೋ ಆಗ್ಬಿಟ್ಟು ಕರ್ನಾಟಕ ಎಲ್ಲ ಹೆಸರು ತಗೊಂಡು ಎಲ್ಲ ಪಾತ್ರೆ ಪೋಷಣೆ ಮಾಡಿ ಲಾಸ್ಟ್ಗೆ ಇವಾಗ ಅವನ ಕರ್ಮ ಅಲ್ವಾ, ಆ ಯಮ್ಮನ ಕತೆ ನೋ ಆ ಯಮ್ಮನ ಮಾತು ಕೇಳಿಕೊಂಡು ಇವನು ಜೈಲಿಗೆ ಹಾಕಿದ್ದಾನೆ ನೋಡು.
ಹ್ಮ್ ಹ್ಮ್ ಹ್ಮ್
ಈ ಊಟ ಇಲ್ಲ, ಕರ್ಮ ಇಲ್ಲ, ಮನೆ ಊಟ ಇಲ್ಲ, ಯಾರು ಒಪ್ತಾ ಇಲ್ಲ. ಈ ಊರಿನಲ್ಲಿ ಜೈಲು, ಬಳ್ಳಾರಿ ಜೈಲಿಗೆ ಹಾಕಿದ್ದಾರೆ. ಅದೆಲ್ಲ ಪಾಪ ನಾನೇ ಹಣೆ ಬಾರನೋ ಕರ್ಮನೋ ಇವಳು ಮಾತು ಕೆಟ್ಕೊಂಡು.
ಸರಿ ಅಲ್ಲ ಆಂಟಿ, ಈಗ ಬಳ್ಳಾರಿ ಜೈಲಿಗೆ ಹಾಕಿದ್ದೇನಕ್ಕೆ ಅಂದ್ರೆ ಅವನು ರಾಜ ಇದ್ದಂಗ ಇದ್ದ ಆ ಪರಪ್ಪನ ಅಗ್ರಹಾರದಲ್ಲಿ, ಅದಕ್ಕೆ ಅದೆಲ್ಲ ತಪ್ಪಿಸ್ಬೇಕು ಅಂತ ಬಳ್ಳಾರಿ ಜೈಲಿಗೆ ಕರ್ಕೊಂಡೋಗಿದ್ದು.
ಹ್ಞೂ, ಹೌದು ಮತ್ತೆ. ಹ್ಞೂ,
ಜೈಲಲ್ಲೂ ಕೂಡ ಏನು ಏನು ವ್ಯವಸ್ಥೆ ಇದೆಯೋ ಕಾನೂನು ಸುವ್ಯವಸ್ಥೆ ಅದು ಕೂಡ ಹದ್ಗೆಟ್ಟಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಇವ್ರ ಫೋಟೋ ನೋಡಿದೀಯಲ್ಲ ಪೇಪರ್ನಲ್ಲಿ, ಕುಡಿಯೋದು, ಬಿಸಿ ಬೀಡಿ ಸೇದೋದು ಅದೆಲ್ಲ ನೋಡಿದ್ದೀನಿ ಪೇಪರ್ನಲ್ಲಿ.
ಆ ಆ ಆ ಹಾ
ನಾನೇನು ನೋಡಿಲ್ಲ ಅಲ್ಲಿಗೆ ಹೋಗಿ, ಪೇಪರ್ನಲ್ಲಿ ಓದಿದ್ದು ಮಾತ್ರ ನನಗೆ ಗೊತ್ತು.
ಹಾ
ಆಗಲಿ ಆ ಯಪ್ಪ ಮಾತ್ರ ಆ ಯಮ್ಮನ ಮಾತು ಕೇಳ್ಕೊಂಡು ಇದ್ದೀನಿ. ಈ ಈ ವಿಷಯನಲ್ಲಿ ಇಳಿಬಾರ್ದಾಯಿತು.
ಹ್ಮ್
ಅದೇ ನಮ್ಮ ಇಷ್ಟ. ಏನನ್ನಾಗಲಿ ಈಚೆ ಕಡೆ ಬರ್ತೇನೆ ಒಳ್ಳೆಯದು. ಫಿಲ್ಮ್ ಎಲ್ಲ ಅರ್ಧ ಪರ್ಧ ಆಗ್ತದಲ್ವ ಶೂಟಿಂಗು, ಅವರೆಲ್ಲ ಲಾಸ್ ಆಗ್ತಾರಲ್ಲ.
ಹ್ಮ್ ಹ್ಮ್
ಏನೋ ಅವ್ರಿಗೆ ಏನನ್ನ ಇವರನ್ನ ಸಪೋರ್ಟ್ ಮಾಡಿ ಈಚೆ ಕಡೆ ಕರ್ಕೊಂಡು ಬರ್ತೆ ಸ್ವಲ್ಪ ಪರವಾಗಿಲ್ಲ.
ಸರಿ, ಈಗ ಪವಿತ್ರ ಗೌಡ ಆಯ್ತು, ಪತ್ನಿ ವಿಜಯಲಕ್ಷ್ಮಿ ಬಗ್ಗೆ ಏನ್ ಹೇಳ್ತೀರಾ? ಪತಿ ಹಿಂಗೆಲ್ಲಾ ಮಾಡಿದ್ರು ಪಾಪ, ಆ ಒಂಟಿ ಒಂಟಿ ಹೆಣ್ಣು ಓಡಾಡ್ತಾನೆ ಇದಾರೆ ಆ ಪತಿಗೋಸ್ಕರ.
ಆಯಮ್ಮ ಏನು ಮಾಡೋದು, ಆಯಮ್ಮ ಬರ್ತಾರೆ ಹೋಗ್ತಾರೆ. ಹಾಂ, ನೋಡಿದ್ದೀನಿ. ಏನು ಮಾಡೋದು ಪಾಪ, ಆಯಮ್ಮ ಮಾತ್ರ ಗಂಡನ್ಗೋಸ್ಕರ ಬರ್ತಾರೆ.
ಹ್ಮ್
ಮರಿ ಕಾನೂನು ಪ್ರಕಾರ ನಡಿ ನಡಿಬೇಕಲ್ವ.
ಹ್ಮ್ ಹ್ಮ್ ಸರಿ, darshan ನೀವು ಹೊಡಿಬಾರ್ದಿತ್ತು, ಅಥವಾ ಹೊಡಿ ಹೊಡೆದಿದ್ದು ಸರಿನಾ?
ಅದೇ ಅದೇ. ಇಲ್ಲ, ಹೊಡಿಬಾರ್ದಿತ್ತು, ಹೊಡೆದಿದ್ದು ಸರಿನಾ ಬರೋದಿಲ್ಲ. ಇಲ್ಲಿ ತುಂಬ ಕೆಟ್ಟದಾಗಿ ಅವರು ಮೆಸೇಜಸ್ ಹಾಕಿದ್ದಾರೆ ಅಂತ ಟಿ ವಿ ಚಾನಲ್ಸ್ ನೀವು ಹೇಳ್ತಾ ಇರೋದಷ್ಟೇ. Personally we people don't know anything about anybody. So ಆ ಥರ ಮಾಡೋದು ತಪ್ಪು ಅಂತಲೇ ನಮ್ಮೆಲ್ಲರೂ ನಾವು ಹೇಳ್ತೀವಿ. What that Renukacharya did ತುಮ್ ಸಾರಿ ರೇಣುಕಾ ಸ್ವಾಮಿ ಮಾಡಿದ್ದು ತುಂಬ ತುಂಬ ತಪ್ಪು, ಯಾರು ಮಾಡಬಾರ್ದು. ಬಟ್ ಅದಕ್ಕಾಗಿ ಒಂದು ಮನುಷ್ಯನ ಕೊಲ್ಲೋದು ಅದು ಸರಿ ಇಲ್ಲ. ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅದು ಸರಿ ಇಲ್ಲ ಅಂತಲೇ ನಮ್ಗನ್ಸತ್ತೆ. ಅಲ್ಲಿ darshan ಅಲ್ಲಿ ಇದ್ದಿದ್ದು ಇಲ್ದಿರ ಇರೋದು, ಅಥವಾ ಪವಿತ್ರ ಗೌಡ ಹೊಡೆದಿದ್ದು, ಚಪ್ಪಲಿನಲ್ಲಿ ಹೊಡೆದಿದ್ದು, ಕೈಯಲ್ಲಿ ಹೊಡೆದಿದ್ದು, ಯಾವುದ್ರಲ್ಲ ನಾವು ಹೊಡೀಲಿ, ಅಲ್ಲಿ ಇಲ್ಲ ಅಂದಿದ್ದು ಅದೆಲ್ಲನೂ ಸೆಕೆಂಡ್ರಿ. ಬಟ್ ಸಾಯಿಸೋದಕ್ಕೆ ಇವ್ರ ಕಾರಣ ಅಂತ ಬಂದ ಮೇಲೆ ಒಂದು ಉಸಿರನ್ನ, I mean ಒಂದು ಜೀವನ ತೆಗೆಯೋದು ನಮ್ಮ ಕೈಯಲ್ಲಿ ಇಲ್ಲ. ಅದು ಇಲ್ಲ ದೇವ್ರು ಮಾಡಬೇಕು, ಇಲ್ಲ ಕೋರ್ಟಲ್ಲಿ ಜಡ್ಜ್ ಮಾಡಬೇಕು, ಇಲ್ಲ ಮೇ ಬಿ ಎನ್ಕೌಂಟರಲ್ಲಿ ಪೊಲೀಸ್ ಅವರು ಮಾಡ್ಬೋದು ಅಂತ ನಾವು as general publics we should not be doing all that.
ಅಲ್ಲ, ಈಗ ನೀವೇನ್ ಹೇಳ್ತಾ ಇದ್ದೀರಾ ಅಂತ ಅಂದ್ರೆ, ಈಗ ಓಕೆ, ಸಾಯೋ darshan ಹೊಡೆದಿರೋದು ಸತ್ಯ, ಬಟ್ ಸಾಯೋ ಟೈಮಲ್ಲಿ ಅಲ್ಲಿರ್ಲಿಲ್ಲ, ಅದಕ್ಕೆ ನೀವೇನ್ ಹೇಳ್ತಾ ಇದ್ದೀರಾ, ಕಾರಣ ಅವನೇ ಅಲ್ವಾ, ದರ್ಶನೇ ಅಲ್ವಾ ಅಂತ ಹೇಳ್ತಾ ಇದ್ದೀರಾ?
ಹೌದು, ಕಾರಣ ಈಗ ಅವ್ರು ಸತ್ರೋ ಬಿಟ್ರೋ ಸಾಯೋ ತನಕ ಸ ಹೊಡಿಯಿಸಿದ್ದು ಇವರೇ ಅಲ್ವಾ. ಸೊ ಅದು ಕಾರಣ ಹಾಗೆ ಅದಕ್ಕೋಸ್ಕರನೇ ತಾನೇ ಎ ಒನ್ ಎ ಟು ಹಾಕಿರೋದು. ಅದರಲ್ಲಿ ನಾವು ಹೇಳೋದೇನಿದೆ, ಪೊಲೀಸ್ ನೋಸ್ ಬೆಟರ್, ಜಡ್ಜ್ಗೆ ಗೊತ್ತಿರುತ್ತೆ. ಆ್ಯಂಡ್ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಯಾವ ಥರ ಬೇಕಾದರೂ ಹೇಳ್ಬೋದು, ಈ ಥರ ಮಾಡಿದ್ರು, ಈ ಥರ ಇಲ್ಲ, ಏನು it we are not concerned about all that. ಏಕೆಂದರೆ ಅಲ್ಲಿ ಅವ್ರಿಗೆ ಏನು ಸಿಗುತ್ತೆ ಅದನ್ನ ಇಟ್ಕೊಂಡೇ ಪ್ರಾಸಿಕ್ಯೂಷನ್ ಹೇಳೋದು. Out of the thin air ಅವ್ರ ಕೈಲಿ ಏನು ಹೇಳೋದಕ್ಕಾಗೋದಿಲ್ಲ. ತಿನ್ ಏರಲ್ಲಿಂದ ತೆಗೆದು ಹೇಳಿದ್ರು judge is not going to take it ಅಲ್ವಾ. So whatever it is, Renuka Swamy ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪು, darshan ಮಾಡಿದ್ದು ತಪ್ಪೇ ಅಲ್ವಾ. ಜೀವ ತೆಗೆಯೋದು ಅವ್ರು ಮಾಡಿದ್ದು ತಪ್ಪೇನೆ ಅಲ್ಲ. ಚಪ್ಪಲಿ ತಗೊಂಡು ಹೊಡೆದ್ರೆ ಯಾರು ಸಾಯಲ್ಲ ಅಲ್ವಾ. ಅವ್ರು ಮಾಡಿದ ಕೆಲಸಕ್ಕೆ ಚಪ್ಪಲಿ ತಗೊಂಡು ಹೊಡೆದಿರ್ಬೋದು, ಬಟ್ ಸತ್ತೋಗಿ ಇಲ್ಲಿ ಬರ್ತಾ ಇರೋದು ನಮಗೆ ಸತ್ತೋಗಿದ್ದಾರೆ ಅನ್ನೋದಕ್ಕೋಸ್ಕರ ಅಲ್ವಾ ಇದು ಕೇಸ್ ಆಗಿರೋದು. ಕೇಸ್ is not about ಚಪ್ಪಲಿ ತೊಗೊಂಡು ಹೊಡೆದಿರೋದು. ಚಪ್ಪಲಿ ತೊಗೊಂಡು ಹೊಡೆದಿದ್ದಾಳೆ ಅವಳು ಅಂದಿದ್ರೆ ಮೇ ಬಿ ನಾವೆಲ್ಲ ಅವರಿಗೆ ಸಪೋರ್ಟ್ ಮಾಡಿರ್ತಾ ಇದ್ವಿ ಅಲ್ವಾ. ಸೊ ಇಲ್ಲಿ ನಮಗೆ ಕೇಸ್ ಇರೋದು ಜೀವ ಹೋಗಿದೆ ಅಂತ. ಸೊ ಜೀವ ಹೋಗಿದೆ ಅಂದಾಗ ನಾವು ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ವರ್ಸ್ಟ್ ಕೇಸ್ ಸಿನಾರಿಯೋ ಅವ್ರು ಏನೇ ತಪ್ಪು ಮಾಡಿದ್ರೂ ಜೀವ ತೆಗೆಯೋ ಇದು ನಮ್ಮ ಕೈಲಿಲ್ಲ. ಹೂಎವರ್ it is, Darshan ಆಗ್ಬೋದು ಅಥವಾ ಅದಕ್ಕಿಂತ ದೊಡ್ಡೋರು ಇನ್ಯಾರನ್ನಾನು ಆಗಿರ್ಬೋದು.
ಏನ್ ಹೇಳ್ತೀರಾ?
ಯಾರಮ್ಮ ಅದು ವಿಜಯಲಕ್ಷ್ಮಿ?
darshan ಅವರ ಹೆಂಡತಿ.
ಅವ್ರಿಗೆ ಬಗ್ಗೆ ನನ್ಗೆ ಅಷ್ಟೊಂದು ಏನು ಗೊತ್ತಿಲ್ವಲ್ಲಮ್ಮ. I know only about this case. Vijayalakshmi ಅವರು, I don't know, maybe she is a housewife or something who is trying to protect her husband. ಅವ್ರು ಮಾಡ್ತಾ ಇರೋದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಸರಿ ಅಂತಲೂ ಹೇಳೋಕ್ಕಾಗೋದಿಲ್ಲ. Maybe she is an ordinary Indian woman, we don't know ಅಲ್ವಾ ಹರ್ ಬ್ಯಾಕ್ಗ್ರೌಂಡ್ ಏನು ಅಂತ ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಬಟ್ ಒಂದು ಕೊಲೆಗಾರನ ಅಪರಾಧಿನೇ ಇಲ್ಲ ಅಂತ ಅವ್ರು ಅಕಸ್ಮಾತ್ ಅವ್ರು ಹೇಳ್ತಾ ಇದ್ದರೆ ಅದು ತಪ್ಪು. ಕೊಲೆ ಮಾಡಿರೋ ಅಲ್ಲಿ ಕೊಲೆ ಟೈಮಲ್ಲಿ ಇದ್ರೂ ಇಲ್ವೋ, ಮಾಡಿಸಿರೋದಂತೂ ಗ್ಯಾರಂಟಿ ಆಯ್ತಲ್ವಾ? ಸೊ ಮಾಡಿಸಿರೋದು ಗ್ಯಾರಂಟಿ ಆಯಿತು ಅಂದಮೇಲೆ ಅವರು ಪರ ಯಾರು ನಿಂತ್ರೂ ಅದು ತಪ್ಪು.
ಸರ್, ಇವತ್ತು charge sheet ಅಲ್ಲಿ ಏನ್ ಬಂದಿದೆ ಅಂತ ಅಂದ್ರೆ, ನಾನು ಹೊಡೆದಿರೋದಂತೂ ಸತ್ಯ, ಬಟ್ ಅವ್ನು ಸಾಯೋ ಟೈಮಲ್ಲಿ ಅಲ್ಲಿ ಅಲ್ಲಿ ಇರ್ಲಿಲ್ಲ ಅಂತ darshan ಹೇಳಿಕೆ ಕೊಟ್ಟಿರುವಂತದ್ದು ಪೊಲೀಸ್ನವ್ರಿಗೆ ವಿಚಾರಣೆ ಟೈಮಲ್ಲಿ.
ಹೇಳಿಕೆ ಕೊಟ್ಟಿರ್ಬೋದು, ಆದರೆ ಸಾಕ್ಷಿ ಆಧಾರಗಳು ಹೊಡೆದಾಗ ಸತ್ನ ಆಮೇಲೆ ಸತ್ನ ಅನ್ನೋದು ಮುಖ್ಯ ಅಲ್ಲ.
ಹ್ಮ್
ಅವನು ಪ್ರಾಣ ಹೋಗಿರೋದಂತೂ ಸತ್ಯ ತಾನೆ.
ಹ್ಮ್ ಹ್ಮ್
ಅದನ್ನು ಯಾರೇ ಮಾಡಿರಲಿ ತಪ್ಪು ತಪ್ಪೇ ಅಲ್ವಾ?
ಹ್ಮ್ ಹ್ಮ್
ಅವನೇನೋ ಅಶ್ಲೀಲ ಅಶ್ಲೀಲ ಚಿತ್ರಗಳು ಹಾಕಿದ್ರು ಅಂತೇಳಿ ಇವರು ಇವರು ಉದ್ರೇಕನ ಜಾಸ್ತಿ ಮಾಡಿಕೊಂಡು ಒಬ್ಬ ಬಡ ಹುಡುಗನ್ನ ಸಾವಿಗೆ ಕಾರಣಕರ್ತರು ಯಾರು?
ಹ್ಮ್
ಕಾರಣಕರ್ತರು ಅವರೇ ತಾನೆ.
ಹ್ಮ್
ಅದರಿಂದ ಯಾರೇ ಆಗಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಅನುಭವಿಸ್ಲೇಬೇಕು.
ಹ್ಮ್
ಅವರು ಹೊಡೆದಿದ್ರಿಂದ ಸತ್ರೋ ಇನ್ನೊಂದರಿಂದ ಸತ್ರೋ ರಿಪೋರ್ಟ್ ಏನು ಹೇಳುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಹೇಳುತ್ತೆ, ತನಿಖೆಗಳೇನು ಹೇಳುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ನ್ಯಾಯ ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ತಕ್ಕನಾಗ ಅದಕ್ಕೆ ಅನುಭವಿಸ್ಲೇಬೇಕು. ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಈಗ ಪವಿತ್ರ ಗೌಡ ಕೂಡ ಆ ಟೈಮಲ್ಲಿ ಕಿಲ್ ಹಿಮ್ ಅಂತ ಹೇಳಿದ್ದಾರೆ, ಹಾಗೆ ಪ್ರಚೋದನೆ ಕೊಟ್ಟಿದ್ದಾರೆ.
ಪವಿತ್ರ ಗೌಡ ಗೌಡನು ಪ್ರಚೋದನೆ ಕೊಟ್ಟಿರೋದು ಆಯಂಬಂದು ತಪ್ಪೆ.
ಹ್ಮ್
ಪ್ರಚೋದನೆಯಿಂದ ಈತನು ಅದಕ್ಕೆ ಅವ್ರು ಹೇಳಿ ಅವ್ರ ಹೇಳಿಕೆಗೆ ಇವರು ಸ್ಪಂದನೆ ಕೊಟ್ಟು ಅವ್ರ ಹೇಳಿಕೆಯಿಂದ ಇವ್ರು ಉದ್ರೇಕ ಪಟ್ಟಿದ್ದಾರೆ. ಉದ್ರೇಕ ಪಟ್ಟು ಸಾವಿಗೆ ಕಾರಣ ಆಗಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಇಬ್ಬರು ಕಾರಣಕರ್ತರೆ. ಪ್ರಚೋದನೆ ಮಾಡೋದು ಎಷ್ಟು, ಕೊಲೆ ಮಾಡೋದು ಎಷ್ಟು ತಪ್ಪು, ಪ್ರಚೋದನೆ ಮಾಡೋದು ಅಷ್ಟೇ ತಪ್ಪು.
ಹ್ಮ್
ಅದರಲ್ಲೇನು ವಿಶೇಷತೆ ಏನಿಲ್ಲ. ಇಬ್ಬರಿಗೂ ಆಗಬೇಕಾದ್ದೆ ಶಿಕ್ಷೆ, ಆಗಬೇಕಾದ್ದೆ.
ಇಬ್ರಿಗೂ ಶಿಕ್ಷೆ ಆಗ್ಬೇಕು. ಈಗ ಬೇಲಿಗೆ ಟ್ರೈ ಮಾಡ್ತಿದ್ದಾರೆ darshan.
ಹೌದು, ಅದು ಎಲ್ಲರೂ ಸರ್ಕಾರದಲ್ಲಿ ಏನಾಗುತ್ತೋ ಆಗಲಿ. ಈಗ ಏನು ತ ತೀರ್ಮಾನ ಮಾಡುತ್ತೆ ನ್ಯಾಯಾಲಯ, ಅದಕ್ಕೆಲ್ಲರೂ ಬದ್ಧರೇ.
ಹ್ಮ್
ನಾನೇ ತಪ್ಪು ಮಾಡೋದು ಅನುಭವಿಸ್ಲೇಬೇಕು. ಅದು ಇರೋ ಇರೋ ಸತ್ಯಾಂಶ.
darshan ನಾನು ಆ ಸಮಯದಲ್ಲಿ ಅಲ್ಲಿ ಇರ್ಲಿಲ್ಲ, ಬಟ್ ನಾನು ಹೊಡೆದಿದ್ದಂತೂ ನಿಜ ಅಂತ ಒಪ್ಕೊಂಡಿದ್ದಾರೆ.
ಈ ಹಲ್ಲೆ ಮಾಡ್ದಿ ಹಲ್ಲೆ ಮಾಡಿರೋ ನಿಜ ಅಂತ ಹೇಳು ಒಪ್ಕೊಂಡ್ಮೇಲೆ ಶಿಕ್ಷೆ ಆಗಲೇಬೇಕು.
ಹ್ಮ್
ಈ ಕಾನೂನಲ್ಲಿ ಯಾರು ದೊಡ್ಡರಲ್ಲ, ಯಾರು ಚಿಕ್ಕರಲ್ಲ. ಆದ್ದರಿಂದ darshan ಗೆ ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆಗಲಿ ಅನ್ನೋದೇ ನಮ್ಮ ಅಭಿಪ್ರಾಯ.
ಅಲ್ಲ, ಬೇಲ್ ಏನಾದ್ರು ಸಿಗ್ಬೋದಾ? ಬೇಲ್ ಟ್ರೈ ಮಾಡ್ತಿದ್ದಾರೆ.
ಇದು ಹೈ ವೋಲ್ಟೇಜ್ ಒಂದು ಪ್ರಕರಣ ಆಗಿರೋದ್ರಿಂದ ಬೇಲ್ ಕೊಡದೇ ಇರೋದೇ ಒಳ್ಳೇದು. ಇಂಥವ್ರಿಗೆಲ್ಲ ಬೇಲ್ ಕೊಟ್ಟರೆ ಮತ್ತೆ ಕಾನೂನಲ್ಲಿ ಸಾ ಬೇರೆ ವ್ಯಕ್ತಿಗಳು ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ.
ಹಾ ಹ್ಮ್ ಹ್ಮ್ ಈಗ ಪವಿತ್ರ ಗೌಡ ಕೂಡ ಹೇಳಿದಾಳೆ, ಕಿಲ್ ಹಿಮ್ ಅಂತ ನಾನು ಹೇಳಿದ್ದೀನಿ, ಮತ್ತೆ ಚಪ್ಪಲಿ ತಗೊಂಡು ಕೂಡ ನಾನು ಹೊಡೆದಿದ್ದೀನಿ ಅಂತ.
ಅದರಿಂದ ಬೇಲ್ ಕೊಡದೇ ಇದ್ರೇ ಒಳ್ಳೇದು. ಎ ಒನ್ ಆರೋಪಿ ಪವಿತ್ರ ಗೌಡನಾಗಿರೋದ್ರಿಂದ ಅವಳು ಗರಿಷ್ಠ ಪ್ರಮಾಣ ಶಿಕ್ಷೆ ಆಗಬೇಕು. ಮತ್ತು ಸಾಯಿಸಕ್ಕೆ ಆದೇಶ ಮಾಡಿದ್ದೀನಿ ಅಂತ ಸ್ವತಃ ಒಪ್ಕೊಂಡಿರೋದ್ರಿಂದ ಅವಳು ಶಿಕ್ಷೆ ಆದ್ರೇ ಗರಿಷ್ಠ ಮಟ್ಟದ ಶಿಕ್ಷೆ ಆಗಲಿ ಅಂತ ನಾನು ನಾವು ಕೇಳ್ಕೊತೀನಿ.
darshan ನಾನು ಬಟ್ ಅವ್ನು ಸಾಯೋ ಟೈಮಲ್ಲಿ ನಾನು ಅಲ್ಲಿ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಏನ್ ಹೇಳ್ತೀರಾ ಇದಕ್ಕೆ?
ಸಾಯೋ ಟೈಮಲ್ಲಿ ಇಲ್ಲ ಅಂದ್ರೆ ಏನು ಮಾಡ್ತಾ ಇದ್ರು ಅವರಲ್ಲಿ?
ಹಾ
ಅಲ್ಲೇ ಇದ್ರಲ್ಲ ಅವರು, ಮಾಡಿದಾರಲ್ಲ ತಪ್ಪು, ಮಾಡಿದ ತಪ್ಪು ಶಿಕ್ಷೆ ಆಗಲೇಬೇಕು ಅವ್ರಿಗೆ.
ಹ್ಮ್
ಹಾಂ, ಇನ್ನೇನು ಬೇ ಹೇಳಿ? ಸಿ ತಪ್ಪು ಮಾಡಿದವ್ರಿಗೆ ಎಲ್ಲರಿಗೂ ಶಿಕ್ಷೆ, ಎಲ್ಲರಿಗೂ ಹೆಂಗಾಗುತ್ತೆ ಹಂಗೆ ಆಗ್ಬೇಕಲ್ಲ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು.
ಈಗ ಪವಿತ್ರ ಗೌಡ ಅವನ ಸಾಯಿಸಿ ಅಂತ ಹೇಳಿದಾಳೆ ಅಲ್ಲೇ ನಿಂತ್ಕೊಂಡು, ಆಮೇಲೆ ಚಪ್ಪಲಿ ಕೂಡ ತಗೊಂಡು ಹೊಡೆದಿದ್ದಾಳೆ.
ಪವಿತ್ರ ಗೌಡ್ರ ನೂರೇ ಹೇಳ್ತಾರೆ ರೀ, ಇವ್ರಿಗೆ ಗೊತ್ತಿಲ್ವಾ ಒಂದು ಸ್ಟಾರ್ ಆಗಿ ಈ ಥರ ಕೆಲಸ ಮಾಡೋದಾ?
ಹ್ಮ್ ಹ್ಮ್
ನೀವೇ ಹೇಳಿ. ಇಷ್ಟು ದೊಡ್ಡ ಸ್ಟಾರ್ ಆಗಿ ಎಷ್ಟು ಅಭಿಮಾನಿಗಳಿದ್ದಾರೆ, ಅವ್ರಿಗೆ ನಂಬಿಕೆ ಇರಬೇಕಲ್ಲ ಅವ್ರಿಗೆ. ಈ ಥರ ಎಲ್ಲ ಮಾಡ್ಕೊಂಡು ತಿರುಗಿದ್ರೆ ಬೇರೆ ಹೀರೋಗಳೆಲ್ಲ ಇದ್ದಾರೆ ಹಂಗೆ ಮಾಡ್ತಾ ಇದ್ದಾರಾ?
ಹ್ಮ್ ಹ್ಮ್ ಹ್ಮ್
ಇಲ್ವಲ್ಲ, ಮಾಡಿದ್ದಾರೆ ತಪ್ಪು, ಕಾನೂನು ಪ್ರಕಾರ ಏನಾಗುತ್ತೆ ಅದು.
ದರ್ಶನ್ಗೆ ಬೇಲ್ ಸಿಗುತ್ತಾ ಸಿಗಬಾರ್ದಾ ಅಂತ?
ಅದು ಅವ್ರಿಗೆ ಸೇರಿದ್ದು ಮೇಡಮ್, ನಮ್ಗೆ ಗೊತ್ತಿಲ್ಲ ಅದು.
ಏನು ಪವಿತ್ರ ಗೌಡಳಿಂದಲೇ darshan ಈ ರೀತಿಯಾಗಿ ಹಾಳಾಗಿರೋದು, ಹಾಗೆ ಪವಿತ್ರ ಗೌಡ ಕೊಟ್ಟಂತಹ ಕುಮ್ಮಕ್ಕಿನಿಂದ ಏನು ಪವಿತ್ರ ಗೌಡ ಆ ಸಂದರ್ಭದಲ್ಲಿ ಕಿಲ್ ಹಿಮ್ ಕಿಲ್ ಹಿಮ್ ಅಂತ ಹೇಳಿದ್ದಾರೆ. ಸೊ ಇನ್ನೂ ಪ್ರಚೋದನೆಗೊಂಡಂತಹ darshan ಹಾಗೂ darshan ಅವರ ಸಹಚರರು ಈ ರೀತಿಯಾಗಿ ವಿಚಿತ್ರವಾಗಿ ವಿಕೃತವಾಗಿ ರೇಣುಕಾ ಸ್ವಾಮಿಯನ್ನ ಹಲ್ಲೆ ಮಾಡಿದ್ದಾರೆ. ಸೊ ಇದೀಗ ಜನರು ಹೇಳ್ತಾ ಇರುವಂತದ್ದು ಪವಿತ್ರ ಗೌಡಳಿಂದಲೇ darshan ಈ ರೀತಿಯಾಗಿದ್ದಾನೆ, ಸೊ ಶಿಕ್ಷೆ ಆಗ್ಲೇಬೇಕು ಅಂತ ಜನರು ಕೂಡ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.